ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ಬುದ್ಧಾಯ. ಈಗ ಭಗವಾನ್ ಬುದ್ಧರ ಜೀವನ, ಅವರ ಬೋಧನೆ ಮತ್ತು ನಮ್ಮ ಪ್ರತಿನಿತ್ಯ ಜೀವನದಲ್ಲಿ ಹೇಗೆ ಅದನ್ನು ಅಳವಡಿಸ್ಕೊಳ್ಬೇಕಂತಕ್ಕಂಥ ವಿಷಯದ ಬಗ್ಗೆ ಈ Chandana Vahini ಯ ಮೂಲಕ ಸಂವಾದವನ್ನು ಏರ್ಪಡಿಸಿದ್ದಾರೆ. ಈ ಸಂವಾದದಲ್ಲಿ ಎಲ್ಲರಿಗೂ ಸ್ವಾಗತ, ಇಲ್ಲಿರ್ತಕ್ಕಂಥವರು ಮತ್ತು ವೀಕ್ಷಕರಿಗೆ ಎಲ್ಲ ಸ್ವಾಗತ. ಈಗ ಕೆಲವು ಪ್ರಶ್ನೆಗಳನ್ನು ತೆಗೆದುಕೊಳ್ಳೋಣ.
ಈಗ ತಾವು ಬುದ್ಧ ಧಮ್ಮದ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀರಾ, ಆದರೆ ನನಗೆ ಒಂದು ಈ ಭಗವಾನ್ ಬುದ್ಧರು ಅಂದರೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಗೊತ್ತಾಗಬೇಕು ಬಂತೇಜಿ. ಎಲ್ಲರೂ ಬರೀ ಸಿದ್ಧಾರ್ಥ ಗೌತಮ ಅಥವಾ ಗೌತಮ ಬುದ್ಧ ಅಂತಾರೆ, ಆದರೆ ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ನನಗೆ ಹೇಳಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಅರ್ಥ ಆಗುತ್ತೆ ಬಂತೇಜಿ.
ಭಗವಾನ್ ಬುದ್ಧರು ಅಂದರೆ ಯಾರು ಅಂತ ನಿಮ್ಮ ಪ್ರಶ್ನೆ.
ಹೌದು ಬಂತೇಜಿ,
ಭಗವಾನ್ ಬುದ್ಧರ ವ್ಯಕ್ತಿತ್ವ ಅಂದರೆ ಏನು ಅಂತಕ್ಕಂಥದ್ದು.
ಹೌದು ಬಂತೇಜಿ.
ಭಗವಾನ್ ಬುದ್ಧರು ಅಂತ ನಾವು ಯಾವಾಗ ಹೇಳ್ತೀವಿ, ಬುದ್ಧತ್ವ ಅಂತಕ್ಕಂಥದ್ದು ಅದೊಂದು ಸ್ಥಿತಿ. ನಾವು ಎರಡು ರೀತಿ ತಿಳ್ಕೊಳ್ಬೇಕು. ಒಂದು, ಭಗವಾನ್ ಬುದ್ಧರು ಐತಿಹಾಸಿಕ ವ್ಯಕ್ತಿ ಆಗಿರ್ತಕ್ಕಂಥವ್ರು. ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ರಾಜಕುಮಾರನಾಗಿ ಹುಟ್ಟಿ ನಂತರ ಈ ಒಂದು ಜ್ಞಾನವನ್ನು ಪಡೆದಿರ್ತಕ್ಕಂಥ ವ್ಯಕ್ತಿ. ಇದು ಐತಿಹಾಸಿಕ ವ್ಯಕ್ತಿ, ಕಾಲ್ಪನಿಕ ವ್ಯಕ್ತಿ ಅಲ್ಲ. ಇದು ನಮ್ಮ ಇತಿಹಾಸದಲ್ಲೆಲ್ಲ ಬರುತ್ತೆ. ಅದಕ್ಕೆ ಅನೇಕ ಕುರುಹುಗಳಿವೆ. ತ್ರಿಪಿಟಕ ಅಂತಕ್ಕಂಥ ಒಂದು ಅಗಾಧವಾದ ಧಮ್ಮ ಸಾಹಿತ್ಯವೇ ಇದೆ. ಅದು ಭಗವಾನ್ ಬುದ್ಧರ ಜೀವನ, ಎಂಬತ್ತು ವರ್ಷ ಜೀವಿಸಿರ್ತಕ್ಕಂಥ ಜೀವನದ ಬಗ್ಗೆ ಎಲ್ಲವನ್ನು ಹೇಳುತ್ತೆ. ಆದರೆ ಅವರು ಏನನ್ನ ಪಡೆದುಕೊಂಡ್ರು ಅದನ್ನು ನಾವು ಬುದ್ಧತ್ವ ಅಂತ ಹೇಳ್ತೀವಿ. ಬುದ್ಧತ್ವ ಅಂತಂದರೆ ಅದು ಮನಸ್ಸಿನ ಸ್ಥಿತಿ. ಅದು ಯಾವ ಮನಸ್ಸಿನ ಸ್ಥಿತಿ ಅಂತಂದರೆ ಹತ್ತು ಪಾರಮಿಗಳಿವೆ, ಅಂದರೆ ಒಳ್ಳೆಯ ಗುಣಗಳಿವೆ. ಆ ಗುಣಗಳನ್ನು ಮೂರು ಹಂತದಲ್ಲಿ ಪರಿಪೂರ್ಣಗೊಳಿಸಿರ್ತಕ್ಕಂಥದ್ದು ಅನೇಕ ಜನ್ಮ ಜನ್ಮಗಳಲ್ಲಿ. ಯಾವುವು ಅಂತಂದರೆ ದಾನ, ಶೀಲ, ಆಮೇಲೆ ನೆಕ್ಕಮ್ಮ ಅಂದರೆ ತ್ಯಾಗ, ಪ್ರಜ್ಞೆ, ಅದ್ರ ಜೊತೆಗೆ ಪ್ರಯತ್ನ, ತಾಳ್ಮೆ, ಅಧಿಷ್ಠಾನ ಅಂತಂದರೆ ದೃಢ ಸಂಕಲ್ಪ ಮತ್ತು ಸತ್ಯ, ಮೈತ್ರಿ ಮತ್ತು ಸಮತಾಭಾವ. ಈ ಹತ್ತು ಪಾರಮಿಗಳನ್ನು ಒಂದು ಹಂತದಲ್ಲಿ ಮುಗಿಸಿದರೆ ಅವರು ಅರ್ಹಂತ ಸ್ಥಿತಿ ಪಡಿಬೋದು. ಅರ್ಹಂತ ಸ್ಥಿತಿ ಅಂದರೆ ಯ ಭಗವಾನ್ ಬುದ್ಧರ ಧಮ್ಮ ಕೇಳಿ ಮುಕ್ತಿಯ ಮೋಕ್ಷದ ಸ್ಥಿತಿಯನ್ನು ಪಡೆಯೋದು. ಎರಡನೇ ಹಂತದಲ್ಲಿ ಮಾಡಿದರೆ ಅವ್ರು ಬೇರೆಯವರಿಂದ ಕೇಳಬೇಕಾಗಿಲ್ಲ, ತಾವೇ ಅದನ್ನು ಪಡಿತಕ್ಕಂಥ ಸ್ಥಿತಿ. ಮೂರನೇ ಹಂತದಲ್ಲಿ ಯಾರು ಪರಿಪೂರ್ಣಗೊಳಿಸ್ತಾರೆ ಅವರು ಸಮ್ಯಕ್ ಸಂಬುದ್ಧರಾಗ್ತಾರೆ. ಅಂದರೆ ಅವರು ತಮಗೆ ತಾವೇ ಕಂಡು ಹಿಡಿತಾರೆ ಮತ್ತು ಇತರರಿಗೂ ಬೋಧಿಸುವ ಶಕ್ತಿಯನ್ನು ಹೊಂದಿರ್ತಾರೆ. ಈ ಸಮ್ಯಕ್ ಸಂಬೋಧಿಯ ಸ್ಥಿತಿಯನ್ನು ಪಡೆದವರನ್ನು ನಾವು ಬುದ್ಧ ಅಂತ ಹೇಳ್ತೀವಿ. ಬುದ್ಧ ಅಂತಂದರೆ ಕೇವಲ ಅವರು ಸಿದ್ಧಾರ್ಥ ಗೌತಮರು ಒಬ್ಬರೇ ಬುದ್ಧತ್ವ ಪಡಿಬೋದು ಅಂತ ಅಲ್ಲ. ಯಾರೇ ಈ ಹತ್ತು ಪಾರಮಿಗಳನ್ನು ಪರಿಪೂರ್ಣಗೊಳಿಸಿದರೆ, ಮೂರು ಹಂತಗಳಲ್ಲಿ ಪರಿಪೂರ್ಣಗೊಳಿಸಿದರೆ ಆ ಸ್ಥಿತಿಯನ್ನು ಪಡಿಬೋದು. ಅದೇ ಬುದ್ಧತ್ವದ ಸ್ಥಿತಿ. ಅವರಿಗೆ ಬುದ್ಧರು ಅಂತ ನಾವು ಕರಿತೀವಿ, ಸಮ್ಯಕ್ ಸಂಬುದ್ಧರು.
ಸಿದ್ಧಾರ್ಥ ಗೌತಮರು ಹೇಗೆ ಬುದ್ಧರಾದರು ಅಂತ ವಿವರವಾಗಿ ತಿಳಿಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ. ಮುಂದೆ
ಸಿದ್ಧಾರ್ಥ ಗೌತಮರು ಬುದ್ಧರು ಹೇಗೆ ಆದರು ಅಂತಕ್ಕಂಥದ್ದು ಇದು ಬೋಧಿಯ ಪ್ರಕ್ರಿಯೆ. ಬೋಧಿ ಜ್ಞಾನ ಪಡೆಯುವುದು ಇದೊಂದು ಸಾಮಾನ್ಯವಾದ ಕೆಲಸ ಏನಲ್ಲ. ಬೋಧಿ ಅಂತಂದ್ರೆ ಏನು? ಸತ್ಯವನ್ನು ಸತ್ಯಕ್ಕೆ ಅನುಸಾರವಾಗಿ ತಿಳಿದುಕೊಳ್ಳುವುದು ಜ್ಞಾನ. ಈ ಜ್ಞಾನವನ್ನು ಬೆಳೆಸ್ಕೊಳ್ಬೇಕು. ಚಿಕ್ಕ ಪುಟ್ಟ ವಿಷಯಗಳಿಂದ ಹಿಡಿದು ಈ ಜ್ಞಾನದ ಬೆಳವಣಿಗೆ ಆಗ್ತಾ ಹೋಗಬೇಕು. ಈಗ ನಾನು ಹೇಳಿದ ಹಾಗೆ ಹತ್ತು ಒಳ್ಳೆಯ ಗುಣಗಳು, ಈ ಒಳ್ಳೆಯ ಗುಣಗಳನ್ನು ನಾವು ಬೆಳೆಸ್ಕೊಂಡಾಗ ಏನಾಗುತ್ತೆ? ಮನಸ್ಸು ಪರಿಶುದ್ಧ ಆಗ್ತಾ ಹೋಗುತ್ತೆ, ಪರಿಶುದ್ಧ ಆಗ್ತಾ ಹೋಗುತ್ತೆ. ಮನಸ್ಸು ಪರಿಶುದ್ಧ ಆದಾಗ ಏನಾಗುತ್ತೆ? ಪರಿಶುದ್ಧವಾದ ಮನಸ್ಸಿನಿಂದ ಸತ್ಯ ಗೋಚರ ಆಗುತ್ತೆ. ಯಾವ ರೀತಿ ಈಗ ನೀರು ಗ್ಲಾಸ್ನಲ್ಲಿ ನೀರಿದ್ದರೆ ಅದು ಮಣ್ಣಿನಿಂದ ಕೂಡಿದರೆ ನೀವು ಅದನ್ನು ಒಂದು ಐದು ಹತ್ತು ನಿಮಿಷ ಇಟ್ಟರೆ ತಿಳಿ ಆಗ್ತಾ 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 ಶುದ್ಧ ಆಗ್ತಾ ಹೋಗುತ್ತೆ. ಆವಾಗ ನಾವು ಅದನ್ನು ನೋಡ್ಬೋದು, ಸ್ಪಷ್ಟವಾಗಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಮನಸ್ಸು ಶಾಂತವಾದಾಗ, ಮನಸ್ಸು ತಿಳಿಯಾದಾಗ ಸತ್ಯವನ್ನು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಮನಸ್ಸನ್ನು ಶಾಂತಗೊಳಿಸುವ, ತಿಳಿಗೊಳಿಸುವ ಒಂದು ಪ್ರಕ್ರಿಯೆ ಶೀಲದಿಂದ ಪ್ರಾರಂಭ ಆಗುತ್ತೆ. ಅಂದರೆ ನಾವು ಪ್ರತಿದಿನ ಏನು ಪಂಚಶೀಲ ಅಂತ ಹೇಳ್ತೀವಿ, ಆ ಶೀಲದ ಆಚರಣೆ. ಇವಾಗ ಹಿಂಸೆ ಮಾಡಲ್ಲ, ಕಳ್ತನ ಮೋಸತನ ಮಾಡಲ್ಲ, ವ್ಯಭಿಚಾರ, ಸುಳ್ಳು, ಈ ಮಾದಕ ಪದಾರ್ಥಗಳನ್ನು ಸೇವಿಸಲ್ಲ. ಮನಸ್ಸು ಅವಾಗ ಏನಾಗುತ್ತೆ, ಒಂದು ತಿಳಿಯಾಗಿರುತ್ತೆ, ಸ್ಪಷ್ಟವಾಗಿರುತ್ತೆ. ಆ ತಿಳಿ ಮನಸ್ಸಿನಿಂದ ನಾವು ಇನ್ನೊಂದು ಹೆಜ್ಜೆ ಹೋಗ್ಬೋದು. ಅದನ್ನು ಸಮಾಧಿ ಅಂತಾರೆ. ಅಂದರೆ ಮನಸ್ಸಿನ ಯೋಚನೆಗಳನ್ನು ನಾವು ಏ ಯಾವ ರೀತಿ ಮನಸ್ಸಿನಲ್ಲಿ ಪ್ರಯತ್ನ ಮಾಡ್ತೀವಿ, ಸ್ಪಷ್ಟತೆ ಬೆಳೆಸ್ತೀವಿ ಅನ್ನೋದು ಏಕಾಗ್ರ ಭಾವ. ಮುಂದಿಂದು ಪ್ರಜ್ಞೆ. ಪ್ರಜ್ಞೆ ಅಂತಂದರೆ ಸತ್ಯವನ್ನು ನೋಡ್ತಕ್ಕಂಥದ್ದು. ಸತ್ಯ ಅಂತಂದರೆ ಏನು? ಈ ಶರೀರ, ಈ ಮನಸ್ಸು ಹೇಗೆ ಬದಲಾವಣೆ ಆಗ್ತಾ ಇವೆ ಅಂತಕ್ಕಂಥದ್ದು. ಸೊ ಅದನ್ನು ವಿಪಸ್ಸನಾ ಜ್ಞಾನ ಅಂತ ಹೇಳ್ತಾರೆ. ಸೊ ಈ ಸಿದ್ಧಾರ್ಥ ಗೌತಮರು ಈ ಗೃಹತ್ಯಾಗ ಆದಮೇಲೆ ಆರು ವರ್ಷ ಅನೇಕ ಅನೇಕ ತಪಸ್ಸುಗಳು, ಬೇರೆ ಬೇರೆ ಎಲ್ಲ ರೀತಿಯ ಏನೆಲ್ಲ ಆವಾಗಿನ ಕಾಲದಲ್ಲಿ ನಡೀತಾ ಇತ್ತು ಅದನ್ನೆಲ್ಲ ಮಾಡ್ಕೊಂಡು ಬಂದರು. ಆದರೆ ಅದರಿಂದ ಸಂಪೂರ್ಣವಾದ ಮನಸ್ಸು ಶುದ್ಧ ಆಗಲಿಲ್ಲ. ಅವರು ಈ ಶೀಲ ಸಮಾಧಿ ಪ್ರಜ್ಞೆಯ ಮಾರ್ಗ ನಾನು ಅನುಸ್ತ ಅನುಸರಿಸ್ತೀನಿ ಅಂತ ಹೇಳಿ ಅದನ್ನು ಪ್ರಾರಂಭ ಮಾಡಿದರು. ಸೊ ಅದನ್ನು ಪ್ರಾರಂಭ ಮಾಡಿದಾಗ ಈ ಮೊಟ್ಟ ಮೊದಲಿಗೆ ಅವರ ಶೀಲ ಬಹಳ ಚೆನ್ನಾಗಿತ್ತು, ಯಾವುದೇ ಒಂದು ಚಿಕ್ಕ ಕೆಡಕು ಇರಲಿಲ್ಲ. ಧ್ಯಾನ ಮಾಡ್ತಾ ಮಾಡ್ತಾ ಈ ಧ್ಯಾನಗಳನ್ನು ಪಡೆದರು. ಧ್ಯಾನದ ಮೊದಲನೆಯ ಸ್ಥಿತಿ, ಎರಡನೆಯ ಸ್ಥಿತಿ, ಮೂರು, ನಾಲ್ಕನೇ ಸ್ಥಿತಿ. ನಾಲ್ಕನೇ ಸ್ಥಿತಿ ಪಡೆದಾಗ ಪರಿಶುದ್ಧವಾದ ಮನಸ್ಸಿರುತ್ತೆ. ಆ ಪರಿಶುದ್ಧವಾದ ಮನಸ್ಸಿನಿಂದ ಬಹಳ ತಿಳಿಯಾಗಿರ್ತಕ್ಕಂಥ, ಅದರಿಂದ ನಾವು ಏನನ್ನಾದರೂ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಆಗ ಆ ಶುದ್ಧವಾದ ಮನಸ್ಸಿನಿಂದ ಅವರ ಹಿಂದಿನ ಹುಟ್ಟುಗಳನ್ನು ನೋಡಿದರು. ಅನೇಕ ಹುಟ್ಟುಗಳನ್ನು ನೋಡಿದಾಗ ಈ ಕಾರ್ಯಕಾರಣ ಸಂಬಂಧ, ಕಾಸ್ ಎಫೆಕ್ಟ್, ಏನು ಮಾಡಿದರೆ ಏನಾಗುತ್ತೆ, ಏನು ಮಾಡಿದರೆ ಏನಾಗುತ್ತೆ, ಸುಖಗಳು ಹೇಗೆ ಬರ್ತವೆ, ದುಃಖಗಳು ಹೇಗೆ ಬರ್ತವೆ, ಆಮೇಲೆ ಯಾವ ಜೀವಿಯ ಮನಸ್ಸು ಹೇಗೆ ಬೆಳವಣಿಗೆ ಆಗುತ್ತೆ. ಇವಾಗ ನಾನು ಪ್ರಾಣಿಯ ರೀತಿ ಬೆ ಮನಸ್ಸನ್ನು ಬೆಳೆಸ್ಕೊಂಡ್ರೆ ನಾನು ಯಾವ ರೀತಿ ಪ್ರಾಣಿಯ ಕಡೆ ಹೋಗ್ತಾ ಇರ್ತೀನಿ, ದೇವತಾ ಸ್ಥಿತಿ ಮನಸ್ಸು ಬೆಳೆಸ್ಕೊಂಡ್ರೆ ಹೇಗೆ ನಾನು ದೇವತಾ ಸ್ಥಿತಿಗೆ ಹೋಗ್ತೀನಿ, ಮನುಷ್ಯ ಸ್ಥಿತಿಗೆ ಹೋಗ್ತೀನಿ, ಹೇಗೆ ನಮ್ಮ ಮನಸ್ಸು ತನ್ನ ದಿಕ್ಕು ಬದಲಾಯಿಸ್ತಾ ಹೋಗುತ್ತೆ. ಯಾವಾಗ ನಾವು ಯಾವ ರೀತಿ ಬೆಳೆಸ್ಕೊಳ್ತಾ ಹೋಗ್ತೀವೋ ಆ ರೀತಿ ನಾವು ದಿಕ್ಕನ್ನು ಇದನ್ನು ಮಾಡ್ತೀವಿ. ಇದು ಸ್ಪಷ್ಟ ಆಗ್ತಾ ಹೋಯಿತು. ಇದ್ರ ಹಿಂದೆ ಇರ್ತಕ್ಕಂಥದ್ದೇನು? ಇದ್ರ ಹಿಂದೆ ಇರ್ತಕ್ಕಂಥದ್ದು ತೃಷ್ಣೆ, ಅವಿದ್ಯೆ, ಅಜ್ಞಾನ.
ಅದರಿಂದ ನಾವು ದುಃಖದಲ್ಲಿ ಹೋಗ್ತಾ ಇರ್ತೀವಿ. ಯಾವಾಗ ಯಾವಾಗ ಜ್ಞಾನ ಇರುತ್ತೋ ಅವಾಗ ಅವಾಗ ನಾವು ಸುಖದಲ್ಲಿ ಹೋಗ್ತಾ ಇರ್ತೀವಿ. ಸೊ ಜೀವನದಲ್ಲಿ ಸುಖ ದುಃಖಗಳ ಕಾರಣ ಕಂಡು ಹಿಡಿದ್ರು. ಸೊ ಆ ವೈಶಾಖ ಪೂರ್ಣಿಮೆಯ ದಿವಸ ಅರಳಿ ಮರದ ಕೆಳಗಡೆ ಕುಳಿತುಕೊಂಡು ಅವರು ಈ ಸತ್ಯವನ್ನು ನೋಡ್ತಾ ನೋಡ್ತಾ ಈ ಶರೀರ ಅಂದರೆ ಏನು, ಮನಸ್ಸು ಅಂದರೆ ಏನು, ಇವುಗಳ ಆಳವಾಗಿ ಅವುಗಳ ಅನಿತ್ಯತೆ, ದುಃಖ, ಅನರ್ಥ ಇವುಗಳನ್ನು ತಿಳಿದುಕೊಂಡಾಗ ಅವರ ಮನಸ್ಸು ಮನಸ್ಸಿನಲ್ಲಿರುವ ಕ್ಲೇಶಗಳೇನಿದೆ, ಲೋಭ, ಅಜ್ಞಾನ, ಅಹಂಕಾರ, ತೃಷ್ಣೆ, ಇವು ಎಲ್ಲವೂ ಮೂಲದಿಂದ ಹೋಗ್ಬಿಟ್ವು. ಮೂಲದಿಂದ ಯಾವ ರೀತಿ ಬೇರು ಮತ್ತೆ ಆ ಗಿಡ ಬೆಳೆಯಲು, ಅದೇ ರೀತಿ ಲೋಭ, ದ್ವೇಷ, ಅಜ್ಞಾನ, ಅಹಂಕಾರ, ಮೋಹಾದಿಗಳ ಬೇರುಗಳನ್ನು ಕಿತ್ತಾಕಿದರು ಆ ಅರಳಿ ಮರದ ಕೆಳಗಡೆ. ಆ ಪರಿಶುದ್ಧವಾದ ಮನಸ್ಸು ಎಲ್ಲದ ಜ್ಞಾನ, ಅದು ಬೋಧಿ ಜ್ಞಾನ. ಅದೇ ಪಡೆದುಕೊಂಡು ಬುದ್ಧರಾದರು. ಬುದ್ಧರ ಆಶೀರ್ವಾದ ಇಡೀ ಜಗತ್ತಿನಲ್ಲಿ ಹರಡ್ತಾ ಎಲ್ಲರೂ ಸುಖವಾಗಿರಲಿ. ನಮೋ ಬುದ್ಧಾಯ.
ಸ್ನೇಹಿತರೆ ನಮಸ್ಕಾರ. ಅನೇಕ ಸಮಸ್ಯೆಗಳಿಗೆ ಅನೇಕ ಪರಿಹಾರ. ನಾನು ನಿಮ್ಮ ಡಾಕ್ಟರ್ ಕಿಶೋರ್. ನಾವು ಉಪವಾಸವನ್ನು ಮಾಡ್ತಕ್ಕಂಥದ್ದು ಜ್ವರಕ್ಕೆ ದೊಡ್ಡ ಪ್ರತಿರೋಧವನ್ನು ಒಡಲಿಕ್ಕೆ ತಾತ್ಕಾಲಿಕವಾಗಿ ತುಂಬ ದೊಡ್ಡ ಯಶಸ್ವಿ ಪ್ರಭಾವಿ ಚಿಕಿತ್ಸೆ. ಎರಡನೆಯದ್ದು ಲಘು ಸುಪಾಚ್ಯ ಆಹಾರ, light and easily digestible foods ಅಂತ ಕರಿತೀವಿ. ಒಳ್ಳೆಯ ಅಕ್ಕಿಯ ಗಂಜಿ, ಕುಚಿಲಕ್ಕಿಯ ಗಂಜಿಯನ್ನು ಸ್ವಲ್ಪ ಕರಿ ಕಾಳುಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಇದನ್ನು ಹಾಕ್ಕೊಂಡು ಅಮೃತ ಬಳ್ಳಿ, ಸ್ವಲ್ಪ ತುಳಸಿ, ಎರಡೇ ಎರಡು ಬೇವಿನ ಎಲೆ, ಒಂದರಿಂದ ಎರಡು ಕಾಳು ಮೆಣಸು, ಇದನ್ನು ನೀರಲ್ಲಿ ಹಾಕಿ ಕುದಿಸ್ತಕ್ಕಂಥದ್ದು. ಮೂರಿಂದ ನಾಲ್ಕು ನಿಮಿಷ ಮಂದಾಗ್ನಿಯಲ್ಲಿ ಇದನ್ನು ಕುದಿಸ್ತಕ್ಕಂಥದ್ದು. ಒಂದು ಅರ್ಧ ಚಮಚ ಜೇನುತುಪ್ಪವನ್ನು ಹಾಕಿ ಆ ಜ್ವರ ಇರತಕ್ಕಂಥ ವ್ಯಕ್ತಿಗೆ ಮೂರು ಗಂಟೆಗೆ ಒಮ್ಮೆ, ಅಂದರೆ ದಿನಕ್ಕೆ ಸುಮಾರು ಮೂರರಿಂದ ನಾಲ್ಕು ಬಾರಿ ಗುಟುಕು ಗುಟುಕು ಕುಡಿಸ್ತಕ್ಕಂಥ ಪದ್ಧತಿಯಲ್ಲಿ ಯಾರಿಗಾದ್ರೂ ಮನೆಯಲ್ಲಿ ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಜ್ವರ ಬಂದಾಗ.